ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನೀವೀಗಾಗಲೇ ಈ ಸ್ಪರ್ಧೆಯ ಅರ್ಥ, ವ್ಯಾಖ್ಯೆ ಹಾಗೆ ಅವುಗಳ ಲಕ್ಷಣಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ. ಓಕೆ ವಿದ್ಯಾರ್ಥಿಗಳೇ, ಇಂದು ನಾವು ಈ ಸಾಮಾಜಿಕ ಪ್ರಕ್ರಿಯೆಗಳಲ್ಲಿ ಸಹಕಾರ, ಸ್ಪರ್ಧೆ ಇವುಗಳ ಬಗ್ಗೆ ತಿಳ್ಕೊಂಡಿರಾ. ಇಂದು ನಾವು ಸಂಘರ್ಷದ ಬಗ್ಗೆ ತಿಳ್ಕೊಳ್ಳೋಣ. ಸಂಘರ್ಷದ ಅರ್ಥ, ವ್ಯಾಖ್ಯೆ ಹಾಗೆ ಅವುಗಳ ಲಕ್ಷಣಗಳ ಬಗ್ಗೆ ಇಂದು ಅಧ್ಯಯನ ಮಾಡೋಣ. ಸಂಘರ್ಷ ಮೀನ್ಸ್ ಕಾನ್ಫ್ಲಿಕ್ಟ್ ಅಂತ ಕರಿತೀವಿ. ಹಾಗಾದರೆ ಈ ಸಂಘರ್ಷದ ಅರ್ಥ, ವ್ಯಾಖ್ಯೆ, ಲಕ್ಷಣಗಳ ಬಗ್ಗೆ ನಾವಿಂದು ನೋಡೋಣ. ಏನಪ್ಪ ಸಂಘರ್ಷ? ಸಂಘರ್ಷ ಮೀನ್ಸ್ ಜಗಳ, ಹೊಡೆದಾಡುವಂಥದ್ದು, ಜಗಳ ಮಾಡುವಂಥದ್ದು. ಓಕೆ, ಈ ಸಂಘರ್ಷ ಅನ್ನುವಂಥದ್ದು ಸಾಮಾಜಿಕ ಪ್ರಕ್ರಿಯೆಗಳಲ್ಲಿ ಒಂದು. ಈ ಸಹಕಾರ ಯಾವ ರೀತಿ ಇದೆಯೋ, ಹೊಂದಾಣಿಕೆ ಹೇಗಿದೆಯೋ, ಹಾಗೆ ಈ ಸ್ಪರ್ಧೆಗಳು ಯಾವ ರೀತಿಯಲ್ಲಿ ಇದೆಯೋ ಅದೇ ರೀತಿಯಲ್ಲಿ ಕೂಡ ಸಾಮಾಜಿಕ ಪ್ರಕ್ರಿಯೆಗಳಲ್ಲಿ, ಸಮಾಜಗಳಲ್ಲಿ ಈ ಸಹ ಸಂಘರ್ಷ ಅನ್ನುವಂಥದ್ದು ಕೂಡ ನಾವಿಲ್ಲಿ ನೋಡ್ತೀವಿ. ಹಾಗೆ ಸಂಘರ್ಷ ಒಂದು ಮಾನವ ಸಂಬಂಧಗಳಲ್ಲಿ ಮಾನವ ಸಂಬಂಧಗಳಲ್ಲಿ ಹಾಗೂ ಸಹಕಾರ ಕಾಣಿಸುವಂತೆ, ಯಾವ ರೀತಿಯಲ್ಲಿ ಮಾನವ ಸಮಾಜದಲ್ಲಿ ಈ ಸಹಕಾರ ಕಾಣಿಸುತ್ತೋ ಅದೇ ರೀತಿ ಸಂಘರ್ಷವು ಕೂಡ ಕಾಣಿಸುತ್ತೆ. ಇಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅಥವಾ ಸಮೂಹ ಸಮೂಹಗಳೊಳಗಿನ ಬಂಧವು, ಸಂಬಂಧ ಅನ್ನುವಂಥದ್ದು ಯಾವಾಗಲೂ ಸಹ ಅನ್ಯೋನ್ಯವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅಥವಾ ಸಮೂಹಗಳ ನಡುವೆ ಅನ್ಯೋನ್ಯ ಸಂಬಂಧ ಅನ್ನೋದು ಇರಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಆತ್ಮೀಯತೆ, ಸಹಕಾರ, ಪರಸ್ಪರ ಹೊಂದಾಣಿಕೆಯಿಂದ ಏನಾಗುತ್ತೆ, ಒಂದೇ ರೀತಿ ಇರುತ್ತೆ ಅಂತಂದು ಎಲ್ಲಿಗೆ ಸಾಧ್ಯ ಇಲ್ಲ. ಅದು ಕಾರಣಗಳಿಂದ ಏನಾಗ್ಬೋದು, ಕೆಲವೊಂದು ಬಾರಿ ಸಂಘರ್ಷ ಏರ್ಪಡ್ಬೋದು, ತಲೆ ಎತ್ತುತ್ತೆ. ಉದಾಹರಣೆ, ನಾವೆಲ್ಲರೂ ಕೂಡ ಸಮಾಜದಲ್ಲಿ ಒಂದ್ ಚೆನ್ನಾಗಿರ್ತೀವಿ ಅನ್ನೋದು ಸುಳ್ಳು. ಎಲ್ಲರೂ ಕೂಡ ಅನ್ಯೋನ್ಯವಾಗಿರ್ತೀವಿ, ಪ್ರೀತಿ ವಿಶ್ವಾಸ ಅನ್ನೋದು ನಮ್ಮಲ್ಲಿದೆ ಅನ್ನೋದಕ್ಕೆ ಭಾವಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪರಸ್ಪರ ಏನಾಗುತ್ತೆ, ಸಂಘರ್ಷ ಅನ್ನೋದು ಯಾವಾಗಲಾದ್ರೂ ಒಂದು ಟೈಮು ಉಟ್ಕೊಳ್ಬೋದು. ಹಾಗೆ ಇಲ್ಲಿ ಆದರ್ಶಗಳು ಯಾಕೆ ಸಂಘರ್ಷ ಉಟ್ಕೊಳ್ಳುತ್ತೆ ಅನ್ನೋದಾದ್ರೆ, ಇಲ್ಲಿ ಆದರ್ಶ, ನಂಬಿಕೆ, ಆಚಾರ ವಿಚಾರಗಳು, ವ್ಯವಹಾರಗಳಲ್ಲಿ ನಾವೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ಸಂಘರ್ಷವನ್ನು ನಾವಿಲ್ಲಿ ನೋಡ್ತೀವಿ. ಒಂದು ಕ್ಷೇತ್ರದಲ್ಲಿ ಈಗ ಯಾವ ಬಿಸ್ನೆಸ್ ಮಾಡೋದಾಗಿರ್ಬೋದು, ಆಗ ಮೌಲ್ಯಗಳು, ಆಚಾರ ವಿಚಾರಗಳಲ್ಲಿ ಆಗಿರ್ಬೋದು, ವ್ಯವಹಾರಗಳಲ್ಲಿ ಈ ಸಂಘರ್ಷವನ್ನು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಹಾಗಾದ್ರೆ ಈ ಸಂಘರ್ಷದ ವ್ಯಾಖ್ಯೆಗಳ ಬಗ್ಗೆ ನಾವಿಲ್ಲಿ ನೋಡೋಣ. ಏನಪ್ಪ ಸಂಘರ್ಷದ ವ್ಯಾಖ್ಯೆ ಅನ್ನೋದಾದ್ರೆ, ಫಸ್ಟ್ ನಾವು ನೋಡ್ತೀವಿ ಎ ಡಬ್ಲ್ಯೂ ಗ್ರೀನ್ ಅವರ ಪ್ರಕಾರ. ಎ ಡಬ್ಲ್ಯೂ ಗ್ರೀನ್ ಅವರ ಪ್ರಕಾರ ಏನಪ್ಪ ಎ ಡಬ್ಲ್ಯೂ ಗ್ರೀನ್ ಅವರು ಹೇಳ್ತಾ ಹೋಗ್ತಾರೆ ಸಂಘರ್ಷ ಅಂದ್ರೆ ಏನು? ಇಲ್ಲಿ ಬೇರೆಯವರ ಇಚ್ಛೆಯನ್ನ ಉದ್ದೇಶಪೂರ್ವಕವಾಗಿ ಹತ್ತಿಕ್ಕುವಂತ ಅಥವಾ ಒತ್ತಾಯಪೂರ್ವಕವಾಗಿ ಹತ್ತಿಕ್ಕುವ ಪ್ರಯತ್ನ. ಎ ಡಬ್ಲ್ಯೂ ಗ್ರೀನ್ ಹೇಳ್ತಾ ಹೋಗ್ತಾರೆ, ಸಂಘರ್ಷ ಅಂದ್ರೆ ಬೇರೆಯವರ ಇಚ್ಛೆಯನ್ನ ಉದ್ದೇಶಪೂರ್ವಕವಾಗಿ ಮತ್ತು ಒತ್ತಾಯಪೂರ್ವಕವಾಗಿ ಹತ್ತಿಕ್ಕುವಂತ ಪ್ರಯತ್ನವನ್ನ ಸಂಘರ್ಷ ಅಂತ ಕರೆಯುತ್ತಾರೆ. ಇಲ್ಲಿ ಬೇರೆಯವರ ಇಚ್ಛೆ, ಇಷ್ಟ ಏನಿದೆ, ಅವರ ಆಸೆಗಳನ್ನ ನಾವು ಉದ್ದೇಶಪೂರ್ವಕ ಏನಾದ್ರು ಮಾಡಿ ಅವನ ಆಸೆಯನ್ನು ನಿರಾಶೆ ಮಾಡಬೇಕು, ಅವನು ಅದನ್ನು ಪಡಿಬಾರ್ದು, ಅವನು ಹೇಳ್ದಂಗೆ ನಾವು ಕೇಳಬಾರ್ದು, ಅವನು ಏನು ಆಸೆಗಳಿದೋ ಅದನ್ನು ಹತ್ತಿಕ್ಕುವಂಥ ಉದ್ದೇಶ ಬರುತ್ತೆ. ಬೇಕಂತಲೇ ನಾವು ಒತ್ತಾಯ ಮಾಡಿಕೊಂಡು ಹತ್ತಿಕ್ಕುವಂಥ ಒಂದು ಪ್ರಯತ್ನ ಏನಿದೆ, ಇದನ್ನು ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಸಂಘರ್ಷ ಅನ್ನೋದು ಉಂಟಾಗುತ್ತೆ. ಇದು ನಾವು ಎ ಡಬ್ಲ್ಯೂ ಗ್ರೀನ್ ಅವರ ಪ್ರಕಾರ ನೋಡ್ಬೋದು. ಬೇರೆಯವರ ಇಚ್ಛೆಯನ್ನು ಉದ್ದೇಶಪೂರ್ವಕವಾಗಿ ಹತ್ತಿಕ್ಕುವಂಥ ಅಥವಾ ಒತ್ತಾಯಪೂರ್ವಕವಾಗಿ ಹತ್ತಿಕ್ಕುವ ಪ್ರಯತ್ನವನ್ನು ಸಂಘರ್ಷ ಅಂತಂದು ಕರೆದಿದ್ದಾರೆ ಎ ಡಬ್ಲ್ಯೂ ಗ್ರೀನ್ ಅವರು. ಹಾಗೆ ಮತ್ತೋರ್ವರಾದಂಥ ಸಾಮಾಜಿಕ ಚಿಂತಕ ತನ್ನದೇ ಆದ ರೀತಿಯಲ್ಲಿ ಸಂಘರ್ಷವನ್ನು ವ್ಯಾಖ್ಯಾನಿಸ್ತಾ ಹೋಗ್ತಾರೆ. ಜೆ ಪಿ ಗಿಲಿನ್ ಮತ್ತು ಜೆ ಎ ಗಿಲಿನ್ ಅವರು ಹೇಳ್ತಾ ಹೋಗ್ತಾರೆ. ಏನಪ್ಪ ಜೆ ಪಿ ಗಿಲಿನ್ ಮತ್ತು ಜೆ ಎ ಗಿಲಿನ್ ಅವರು ಹೇಳೋ ಪ್ರಕಾರ ಅನ್ನೋದಾದ್ರೆ, ಸಂಘರ್ಷ ಅಂದರೆ ಹಿಂಸಾಚಾರ ಬೆದರಿಕೆ ಮೂಲಕ ಎದುರಾಳಿಗೆ ನೇರವಾಗಿ ಸವಾಲನ್ನೆಸೆದು, ಹಿಂಸಾಚಾರ ಬೆದರಿಕೆಯ ಮೂಲಕ ಎದುರಾಳಿಗೆ ನೇರವಾಗಿ ಸವಾಲನ್ನೆಸೆದು ವ್ಯಕ್ತಿಗಳು ಮತ್ತು ಸಮೂಹಗಳು ತಮ್ಮ ಉದ್ದೇಶಗಳನ್ನು ಸಾಧಿಸಿಕೊಳ್ಳುವ ಪ್ರಕ್ರಿಯೆ. ಇಲ್ಲಿ ಬೇರೆಯವರ ಉದ್ದೇಶಗಳನ್ನು ಬೆದರಿಕೆ, ಅವರಿಗೆ ಹಿಂಸಾಚಾರವನ್ನು ಮಾಡುವಂಥದ್ದು, ಹಿಂಸೆಯನ್ನು ನೀಡುವಂಥದ್ದು, ಅಥವಾ ಎದುರಾಳಿಗೆ ನೇರವಾಗಿ ಸವಾಲನ್ನೆಸೆದು ವ್ಯಕ್ತಿಗಳು ಅಥವಾ ಸಮೂಹಗಳು ತಮ್ಮ ಉದ್ದೇಶಗಳನ್ನು ಸಾಧಿಸಿಕೊಳ್ಳುವಂಥ ಪ್ರಕ್ರಿಯೆ ಏನಿದೆ, ಇದನ್ನು ಸಂಘರ್ಷ ಅಂತ ಕರೀತಾರೆ. ಇಲ್ಲಿ ನಾವು ಬೇರೆಯವರ ಉದ್ದೇಶಗಳನ್ನು, ಹಿಂಸೆಗಳನ್ನು ಮಾಡ್ತಾ ಹೋಗ್ತೀವಿ. ನಮ್ಮ ಆಸೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಬೇರೆಯವರನ್ನ ಹಿಂಸಾಚಾರ ಮಾಡ್ತಾ ಹೋಗ್ತೀವಿ. ಹಾಗೆ ಅವರಿಗೆ ಬೆದರಿಕೆಯನ್ನು ನೀಡ್ತಾ ಹೋಗ್ತೀವಿ, ಅಥವಾ ಈ ಎದುರಾಳಿಗೆ ನೇರವಾಗಿ ಸವಾಲನ್ನು ಎಸೆತೀವಿ. ನೀನು ಏನೋ ಒಂದು ಹೇಳ್ತೀವಿ, ಏ ನೀನು ಬಾರ, ಗಂಡಸಾದ್ರೆ ಬಾರೋ ಅಂತ ನಾವೇನಾದ್ರು ಒಂದು ಮಾತಂದ್ವಿ ಅಂದ್ರೆ ಅವ್ರು ನೇರವಾಗಿ ಸವಾಲನ್ನು ಎಸೆದಂತೆ. ಇಂತಹ ಸವಾಲನ್ನು ಎಸೆದು ವ್ಯಕ್ತಿಗಳು ಅಥವಾ ಇಡೀ ಸಮೂಹ ಆಗಿರ್ಬೋದು, ಯಾವುದಾದ್ರೂ ಹಿಂದೂ ಮುಸ್ಲಿಂ ಜಾತಿಗಳಾಗಿರ್ಬೋದು, ಇಲ್ಲಿ ಎದುರಾಳಿಗೆ ಸವಾಲನ್ನು ಎಸೆದು ತಮ್ಮ ಉದ್ದೇಶಗಳನ್ನು ಸಾಧಿಸಿಕೊಳ್ಳುವ ಪ್ರಕ್ರಿಯೆ. ಇಲ್ಲಿ ಏನು ಸಾಧಿಸಿಕೊಳ್ಳುವಂಥ ನಮ್ಮ ಆಸೆಗಳನ್ನ ಈಡೇರಿಸಿಕೊಳ್ತಾ ಇದ್ವಿ, ಇಂತಹ ಪ್ರಕ್ರಿಯೆಯನ್ನು ಸಂಘರ್ಷ ಅಂತಂದು ಜೆ ಪಿ ಗಿಲಿನ್ ಮತ್ತು ಜೆ ಎ ಗಿಲಿನ್ ಅವರು ತಿಳಿಸಿದ್ದಾರೆ. ಅರ್ಥ ಇದೆ ವಿದ್ಯಾರ್ಥಿಗಳಿಷ್ಟು? ಓಕೆ, ಮತ್ತೋರ್ವರಾದಂಥ ಹಾರ್ಟನ್ ಮತ್ತು ಹಂಟ್ ಅವರು ಹೇಳ್ತಾ ಹೋಗ್ತಾರೆ. ಹಾರ್ಟನ್ ಮತ್ತು ಹಂಟ್ ಏನಪ್ಪ ಈ ಸಂಘರ್ಷದ ಹಾರ್ಟನ್ ಮತ್ತು ಹಂಟ್ ಅವರ ಪ್ರಕಾರ ಎದುರಾಳಿಗಳನ್ನು ದುರ್ಬಲಗೊಳಿಸುವ ಅಥವಾ ನಾಶಪಡಿಸುವ ಮೂಲಕ ಪ್ರತಿಫಲಗಳನ್ನು ಅಥವಾ ಏಕಸ್ವಾಮ್ಯವನ್ನು ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ಎದುರಾಳಿಗಳನ್ನು ದುರ್ಬಲಗೊಳಿಸಬೇಕು, ಅವನನ್ನು ಸಂಪೂರ್ಣವಾಗಿ ಅವನನ್ನು ನನ್ನ ಕೆಳಮಟ್ಟದಲ್ಲಿ ಇಡಬೇಕು, ಇಲ್ಲ ಅಂದರೆ ಅವನನ್ನು ನಾಶಪಡಿಸಬೇಕು, ಅವನ್ನ ಸಾಯಿಸಬೇಕು, ಅಥವಾ ಆ ಪ್ರತಿಫಲ ಏನಿದೆ, ಆ ಲಾಭ ಅಥವಾ ಉದ್ದೇಶಗಳು ಆ ಸ್ಥಾನಗಳ ಮೇಲೆ ತಾನು ಏಕಸ್ವಾಮ್ಯವನ್ನು ಸ್ಥಾಪಿಸುವಂಥ ಪ್ರಕ್ರಿಯೆ ಏನಿದೆ ಅದನ್ನು ಸಂಘರ್ಷ ಅಂತಂದು ಹಾರ್ಟನ್ ಮತ್ತು ಹಂಟ್ ಅವರು ತಿಳಿಸಿದ್ದಾರೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳಿಷ್ಟು? ಓಕೆ, ನಾವು ಸಂಘರ್ಷದ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಸಂಘರ್ಷದ ಲಕ್ಷಣಗಳ ಬಗ್ಗೆ ನೋಡ್ಬೋದು. ಏನಪ್ಪ ಈ ಸಂಘರ್ಷದ ಲಕ್ಷಣ ಅಂದಾಗ ನಾವು ಫಸ್ಟ್ ಪಾಯಿಂಟ್ ನೋಡ್ತಾ ಇದ್ದೀವಿ, ಸಂಘರ್ಷವು ಸಾರ್ವತ್ರಿಕವಾದದ್ದು.
ಸಂಘರ್ಷ ಅನ್ನುವಂಥದ್ದು ಸಾರ್ವತ್ರಿಕವಾದದ್ದಾಗಿದೆ. ಅಂದರೆ ಜಗತ್ತಿನ ಎಲ್ಲ ಸಮಾಜಗಳಲ್ಲೂ ಕೂಡ ಕಂಡುಬರುವಂಥ ಒಂದು ಸಾರ್ವತ್ರಿಕವಾದ ಪ್ರಕ್ರಿಯೆಯಾಗಿದೆ. ಸಂಘರ್ಷ ಅನ್ನೋದು ಯಾವುದೇ ಒಂದು ದೇಶಕ್ಕೆ ಅಥವಾ ಯಾವುದೇ ಒಂದು ಪ್ರದೇಶಕ್ಕೆ ಸೀಮಿತ ಆಗಿಲ್ಲ. ಇದು ಎಲ್ಲ ಸಮಾಜಗಳಲ್ಲೂ ಕೂಡ, ಈ ಭಾರತ ಅಥವಾ ಜಗತ್ತು ಏನಿದೆ ಆ ಜಗತ್ತಿನ ಎಲ್ಲ ಸಮಾಜಗಳಲ್ಲೂ ಕೂಡ ಸಂಘರ್ಷವನ್ನು ನಾವು ನೋಡ್ಬೋದು. ಹಾಗೆ ಸಂಘರ್ಷವನ್ನು ಅರಿಯದ ಸಮಾಜವು ಜಗತ್ತಿನಲ್ಲಿಲ್ಲ. ಸಂಘರ್ಷ ನಮಗೆ ಗೊತ್ತೇ ಇಲ್ಲ ಅಂತ ಸಮಾಜ ಯಾವುದಾದ್ರೂ ಇದ್ದರೆ ಇದು ಅದು ಇಡೀ ಜಗತ್ತಿನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲಿ ಮಾರ್ಕ್ಸ್ ಅವರು ಹೇಳ್ತಾ ಹೋಗ್ತಾರೆ, ಕಾರ್ಲ್ ಮಾರ್ಕ್ಸ್ ಗೊತ್ತಿರ್ಬೋದು ನಿಮಗೆ. ಈ ಕಾರ್ಲ್ ಮಾರ್ಕ್ಸ್ ಅವರು ಇದುವರೆಗೂ ಕೂಡ ಏನು ಇತಿಹಾಸ ನಡೆದಿದೆ ಇದೆಲ್ಲದೂ ಕೂಡ ಸಂಘರ್ಷದಿಂದಲೇ ನಡೆದಿದೆ ಅಂತಂದು ಹೇಳ್ತಾ ಹೋಗ್ತಾರೆ. ಯಾಕಂದರೆ ಸಂಘರ್ಷ ಏರ್ಪಟ್ಟಾಗ ಮಾತ್ರ ಯಾವುದಾದ್ರೂ ಒಂದು ಹೊಸ ಇಸ್ತಿ ಇತಿಹಾಸ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಈ ಸಂಘರ್ಷದಿಂದ ಮಾತ್ರ ಇತಿಹಾಸ ಸೃಷ್ಟಿಯಾಗಿದೆ ಅನ್ನುವಂಥ ಮಾತನ್ನು ಕಾರ್ಲ್ ಮಾರ್ಕ್ಸ್ ಅವರು ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಪ್ರಾಚೀನ ಕಾಲದ ಇತಿಹಾಸ ತಗೊಂಡ್ರು ಆಧುನಿಕ ಇತಿಹಾಸವನ್ನು ತಗೊಂಡ್ರು ಕೂಡ ನಾವು ನೋಡೋದಾದರೆ ಜಗತ್ತಿನ ಎಲ್ಲ ಸಮಾಜಗಳಲ್ಲೂ ಕೂಡ ಸಂಘರ್ಷವನ್ನು ನೋಡ್ತಾ ಇದ್ವಿ. ಹಾಗಾಗಿ ಸಂಘರ್ಷ ಅನ್ನುವಂಥದ್ದು ಸಾರ್ವತ್ರಿಕವಾದಂಥ ಒಂದು ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್ ನೋಡ್ಬೋದು, ಸಂಘರ್ಷವು ಪ್ರಜ್ಞಾಪೂರ್ವಕವಾದ ಕ್ರಿಯೆಯಾಗಿದೆ. ಸಂಘರ್ಷವು ಪ್ರಜ್ಞಾಪೂರ್ವಕವಾದ ಕ್ರಿಯೆಯಾಗಿದೆ. ಇಲ್ಲಿ ಸಂಘರ್ಷದಲ್ಲಿ ತೊಡಗಿರುವಂಥ ವ್ಯಕ್ತಿಗಳಂತ ಯಾರಿದ್ದಾರೆ, ಈ ವ್ಯಕ್ತಿಗಳು ತನ್ನ ಎದುರಾಳಿಗಳನ್ನು ಉರುಳಿಸಬೇಕು ಎನ್ನುವಂಥ ಉದ್ದೇಶ ಇರುತ್ತೆ ಅವರಿಗೆ. ಎದುರಾಳಿಗಳನ್ನು ಉರುಳಿಸಬೇಕು ಈ ಉದ್ದೇಶದಿಂದ ಪ್ರಜ್ಞಾಪೂರ್ವಕವಾದಂಥ ಕ್ರಿಯೆಯಾಗಿದೆ. ಯಾಕಂದರೆ ಆ ವ್ಯಕ್ತಿ ನನ್ನನ್ನು ಕೆಟ್ಟದಾಗಿ ನೋಡುವಂಥದ್ದು ಅಥವಾ ಅವನನ್ನು ಉರುಳಿಸ್ಬೇಕು ಅಥವಾ ಅವನನ್ನು ಸಾಯಿಸಬೇಕು, ಅವನನ್ನು ಸೋಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಏನು ಮಾಡ್ತೀವಿ, ಇಲ್ಲಿ ಈ ಸಂಘರ್ಷದಲ್ಲಿ ಹೋರಾಟವನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಪಾರ್ಕ್ ಮತ್ತು ಬರ್ಗೆಸ್ ಅವರು ಹೇಳ್ತಾ ಹೋಗ್ತಾರೆ, ಸಂಘರ್ಷ ಅನ್ನುವಂಥದ್ದು ಯಾವುದೇ ಒಂದು ಪ್ರಜ್ಞಾಪೂರ್ವಕವಾದ ಕ್ರಿಯೆಯಾಗಿದ್ದು ಆಳವಾದ ಭಾವನೆಗಳನ್ನು ಮತ್ತು ಬಲವಾದಂಥ ಭಾವೋದ್ವೇಗಗಳನ್ನು ಒಳಗೊಂಡಿದೆ. ಪಾರ್ಕ್ ಮತ್ತು ಬರ್ಗೆಸ್ ಅವರು ಹೇಳ್ತಾ ಹೋಗ್ತಾರೆ, ಸಂಘರ್ಷ ಅನ್ನುವಂಥದ್ದು ಯಾವುದೇ ಪ್ರಜ್ಞಾಪೂರ್ವಕವಾದಂಥ ಕ್ರಿಯೆಯಾಗಿದೆ, ಇದು ಆಳವಾದಂಥ ಭಾವನೆಗಳನ್ನು ಹಾಗೆ ಭಾವೋದ್ವೇಗಗಳನ್ನು ಒಳಗೊಂಡಿದೆ ಅಂತಂದು ಹೇಳ್ತಾ ಹೋಗ್ತಾರೆ. ಯಾಕೆಂದರೆ ಮನಸ್ಸಿನ ಆಳದಲ್ಲಿ ಭಾವೋದ್ವೇಗಗಳು ಹುಟ್ಕೊಳ್ತಾ ಹೋಗ್ತವೆ. ಈ ಉದ್ವೇಗಗಳು ಹುಟ್ಕೊಂಡಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಸಂಘರ್ಷ ನಡೀತಾ ಹೋಗುತ್ತೆ. ಆಗ ಈ ಸಂಘರ್ಷ ಅನ್ನುವಂಥದ್ದು ವ್ಯಕ್ತಿಗಳಲ್ಲಿ ಪ್ರಜ್ಞಾಪೂರ್ವಕವಾದಂಥ ಕ್ರಿಯೆಯಾಗಿದೆ. ಯಾಕೆಂದರೆ ನಮಗೆ ಗೊತ್ತಿಲ್ಲದಲ್ಲೇ ಜಗಳ ಯಾರು ಕೂಡ ಮಾಡೋದಿಲ್ಲ, ಗೊತ್ತಿದೆ ನಮಗೆ ಸಂಪೂರ್ಣವಾಗಿ ಪ್ರಜ್ಞೆ ಇಟ್ಟುಕೊಂಡು ಸಮಾಜದ ಬಗ್ಗೆ ಅದ್ರ ಬಗ್ಗೆ ಅರಿವನ್ನು ಇಟ್ಕೊಂಡು ನಾವೇನು ಮಾಡ್ತೀವಿ, ಒಬ್ಬರ ಮೇಲೆ ಅಥವಾ ಒಂದು ಸಮುದಾಯದ ಮೇಲೆ ಜಗಳವನ್ನು ಸಂಘರ್ಷವನ್ನು ಮಾಡ್ತೀವಿ. ಹಾಗಾಗಿ ಸಂಘರ್ಷ ಅನ್ನುವಂಥದ್ದು ಪ್ರಜ್ಞಾಪೂರ್ವಕವಾದಂಥ ಕ್ರಿಯೆಯಾಗಿದೆ. ಅರ್ಥ ಇದೆ ವಿದ್ಯಾರ್ಥಿಗಳೇ? ಓಕೆ, ನೆಕ್ಸ್ಟ್ ನೋಡೋಣ. ಸಂಘರ್ಷವು ವೈಯಕ್ತಿಕ ಕ್ರಿಯೆಯಾಗಿದೆ. ಸಂಘರ್ಷ ಅನ್ನುವಂಥದ್ದು ವೈಯಕ್ತಿಕ ಕ್ರಿಯೆಯಾಗಿದೆ. ಇಲ್ಲಿ ಸಂಘರ್ಷವನ್ನು ನೋಡೋದಾದ್ರೆ ಯಾವುದೇ ಒಂದು ಗುರಿ ಅಥವಾ ಉದ್ದೇಶವನ್ನು ಕೇಂದ್ರೀಕರಿಸ್ತಾ ಹೋಗುತ್ತೆ. ಇಲ್ಲಿ ಯಾವುದೇ ಒಂದು ಗುರಿಯ ಕಡೆಯಿಂದ ದೂರ ಸರಿದು ಎದುರಾಳಿಗಳನ್ನು ಕೇಂದ್ರೀಕರಿಸಲ್ಪಡುತ್ತೆ. ನನ್ನ ಗುರಿ ಏನಿದೆ, ನಾನು ಚೆನ್ನಾಗಿ ಶ್ರೀಮಂತ ಆಗಬೇಕು ಅನ್ನೋದು ಇದೆ. ಆದರೆ ಈ ಸಂಘರ್ಷ ಏನು ಮಾಡುತ್ತೆ, ನನ್ನ ಶ್ರೀಮಂತ ಆಗೋದನ್ನು ಪಕ್ಕಕ್ಕೆ ತೆಗಿತೆ, ಸೈಡಿಗೆ ಎಳೆಯುತ್ತೆ. ಆದರೆ ನನ್ನ ಗುರಿ ಏನಿದೆ, ಎದುರಾಳಿಯನ್ನು ನಾಶಪಡಿಸಬೇಕು. ನಾನು ಶ್ರೀಮಂತ ಆದರೂ ಪರವಾಗಿಲ್ಲ, ಆಗದೇ ಇದ್ರೂ ಪರವಾಗಿಲ್ಲ, ಅವನು ಮಾತ್ರ ಮುಂದುವರಿಬಾರ್ದು, ಅವನನ್ನು ನಾಶಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಏನು ಮಾಡ್ತತೆ, ಇಲ್ಲಿ ಅವನಿಗೆ ಸಿಗಬಾರ್ದು, ಈ ಪ್ರತಿಫಲ ಅನ್ನೋದು ಅವನಿಗೆ ಸಿಗಬಾರ್ದು, ನನಗೆ ಸಿಗಬೇಕು, ನಮ್ಮ ಸಮುದಾಯಕ್ಕೆ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿ ಅವರಿಗೆ ನಷ್ಟವನ್ನು ಉಂಟು ಮಾಡಬೇಕು, ಅವರಿಗೆ ಹಾನಿ ಮಾಡಬೇಕು. ಉದಾಹರಣೆ, ನಮ್ಮ ಪಕ್ಕದ ಹೊಲದಲ್ಲಿ ನಾನು ಇವತ್ತು ಐವತ್ತು ಕ್ವಿಂಟಲ್ ಮೆಕ್ಕೆಜೋಳ ಬೆಳೆದೇ ಇದ್ರೂ ಪರವಾಗಿಲ್ಲ, ಪಕ್ಕದ ಹೊಲದಲ್ಲಿರುವ ನನ್ನ ಎದುರಾಳಿ ಅಂತ ಯಾರಿದ್ದಾನೆ ಅವನು ಇಪ್ಪತ್ತು ಕ್ವಿಂಟಲ್ ಜೋಳವನ್ನು ಬೆಳಿಬಾರ್ದು, ಅದಕ್ಕೋಸ್ಕರ ದನಗಳನ್ನು ಬಿಡುವಂಥದ್ದು, ಇಲ್ಲ ಆ ಬೆಳೆಯನ್ನು ನಾಶಪಡಿಸುವಂಥದ್ದು. ಇಲ್ಲಿ ಎದುರಾಳಿಗೆ ನಾಶಪಡಿಸುವಂಥ ಗುಣವನ್ನು ಅಥವಾ ಅವನಿಗೆ ನಷ್ಟವನ್ನು ಮಾಡಬೇಕು ಅಥವಾ ಹಾನಿ ಉಂಟು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಲ್ಲಿ ಎದುರಾಳಿಯನ್ನು ಸೂಚಿಸ್ತಾ ಹೋಗುತ್ತೆ. ಹಾಗಾಗಿ ಸಂಘರ್ಷ ಅನ್ನುವಂಥದ್ದು ವೈಯಕ್ತಿಕ ಕ್ರಿಯೆಯಾಗಿದೆ. ಇಲ್ಲಿ ಸಾಮೂಹಿಕ ಕ್ರಿಯೆಯಾಗಿಲ್ಲ, ವೈಯಕ್ತಿಕ ನನ್ನೊಬ್ಬನ ಕ್ರಿಯೆಯಾಗಿದೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಓಕೆ, ನೆಕ್ಸ್ಟ್ ನೋಡೋಣ. ಸಂಘರ್ಷವು ಆಗಿಂದಾಗೆ ಸಂಭವಿಸುತ್ತದೆ. ಇದು ನಿರಂತರವಾದದ್ದಲ್ಲ. ಸಂಘರ್ಷ ಅನ್ನೋಂಥದ್ದು ನಿರಂತರವಾಗಿರದೆ ಆಗಿಂದಾಗೆ ಸಂಭವಿಸುತ್ತೆ. ಪ್ರತಿದಿನ ಯಾವಾಗಲೂ ಕೂಡ ಸಂಘರ್ಷ ಜಗಳವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಏನು ಒಂದೆರಡು ದಿನ ಅಥವಾ ಒಂದು ವಾರಕ್ಕೊಮ್ಮೆ ನಾವು ಜಗಳಗಳನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಜಗಳ ಮಾಡಿದ ಅಂದಾಗ ಮತ್ತೆ ಅದು ಸ್ಟಾಪ್ ಆಗುತ್ತೆ. ಸ್ವಲ್ಪ ದಿನಗಳ ನಂತರ ಏನಾಗುತ್ತೆ, ಅದು ಆಗಿರುತ್ತೆ. ಮುಂದಿನ ದಿನಗಳಲ್ಲಿ ಮತ್ತೆ ಒಂದ್ಸರಿ ಉಟ್ಕೊಳ್ಬೋದು. ಅಂದರೆ ಸಂಘರ್ಷ ಅನ್ನುವಂಥದ್ದು ನಿರಂತರವಾಗಿರದೆ ಅದು ಆಗಿಂದಾಗೆ ಈ ಕಾಣಿಸಿಕೊಳ್ಳುವಂಥ ಒಂದು ಪ್ರಕ್ರಿಯೆಯಾಗಿದೆ. ಇಲ್ಲಿ ಸಮಾಜದಲ್ಲಿ ಜೀವನವು ಅನಿಶ್ಚಿತೆ ಇದ್ದಾಗ, ಅಭದ್ರತೆ ಅಥವಾ ಇಲ್ಲಿ ಏನಾದರೂ ಆಯಾಸ ಅಥವಾ ನೋವುಗಳು ಉಂಟಾದಾಗ ಮಾತ್ರ ಸಂಘರ್ಷ ಅನ್ನೋದು ಸಂಭವಿಸುತ್ತಾ ಹೋಗುತ್ತೆ. ಹಾಗಾಗಿ ಸಂಘರ್ಷ ಅನ್ನುವಂಥದ್ದು ನಿರಂತರವಾಗಿರುತ್ತೆ, ಅದು ಆಗಿದ್ದಾಗೆ ಸಂಭವಿಸುವಂಥ ಒಂದು ಪ್ರಕ್ರಿಯೆಯಾಗಿದೆ. ಆದರೆ ಇನ್ನು ಉಳಿದಂಥ ಸಹಕಾರವನ್ನು ನೋಡಿದಾಗ ಅದು ನಿರಂತರವಾಗಿರುತ್ತೆ, ಯಾವಾಗಲೂ ಕೂಡ ಅದು ಇರುತ್ತೆ. ನೆಕ್ಸ್ಟ್ ನೋಡೋಣ ಸಂಘರ್ಷ ಮತ್ತು ನಿಯಮಗಳು. ಏನಪ್ಪ ಈ ಸಂಘರ್ಷ ಮತ್ತು ನಿಯಮಗಳಂದಾಗ, ಇಲ್ಲಿ ಸಾಮಾನ್ಯವಾಗಿ ಸಂಘರ್ಷವು ಸಂಸ್ಕೃತಿಯ ಸಂಘರ್ಷದ ರೂಪಗಳನ್ನು ನಿಯಂತ್ರಿಸುತ್ತಾ ಹೋಗುತ್ತೆ. ಸಂಸ್ಕೃತಿ ಅನ್ನೋದು ಏನು ಮಾಡುತ್ತೆ, ಈ ಸಂಘರ್ಷವನ್ನು ನಿಯಂತ್ರಿಸ್ತಾ ಹೋಗುತ್ತೆ. ಆ ರೂಪಗಳೇನಿದಾವೆ ಆ ರೂಪಗಳನ್ನು ನಿಯಂತ್ರಿಸ್ತಾ ಹೋಗುತ್ತೆ ಅಥವಾ ನಿರ್ದೇಶಿಸ್ತಾ ಹೋಗುತ್ತೆ. ಸಂಘರ್ಷವು ಸಾಮಾಜಿಕ ನಿಯಮಗಳಿಗೆ ಅದು ಬದ್ಧವಾಗಿ ನಡೆಯುತ್ತದೆ. ಈ ಜಗಳ ಅನ್ನೋದು ಸಾಮಾಜಿಕ ನಿಯಮಗಳಿಗೆ, ಹೊಡಿಬಾರ್ದು, ಜಗಳ ಮಾಡ್ಬೇಕಷ್ಟೇ, ಅಥವಾ ಜಗಳ ಮಾಡಿದ್ರೆ ಅವನಿಗೆ ಬೆಲೆ ಇರೋದಿಲ್ಲ, ಇಡೀ ಸಮಾಜವೇ ಅವನನ್ನು ಬೈತಾ ಹೋಗುತ್ತೆ. ಏ ತಪ್ಪಿದ್ರೆ ನಿಂದು ತಪ್ಪು ಕಣ, ನೀನು ಮಾಡೋದು ಸರಿಯಲ್ಲ, ನಿನ್ನ ತಪ್ಪಿಟ್ಕೊಂಡು ಜಗಳ ಮಾಡ್ತೀಯಲ್ಲ ಅಂತಂದು ಹೇಳ್ತಾ ಹೋಗ್ತಾರೆ. ಅಂದರೆ ಸಂಘರ್ಷವು ಸಾಮಾಜಿಕ ನಿಯಮಗಳಿಗೆ ಬದ್ಧವಾಗಿ ನಡೆಯುತ್ತದೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಹಿಂಸೆ, ದುಂಬಿ ಅಂತ ಸಲ ಅಂಶಗಳನ್ನು ಕೂಡ ನಡೀತಾ ಹೋಗುತ್ತೆ. ಇಲ್ಲಿ ಸಾಮಾಜಿಕ ನಿಯಮಗಳಿದೆ, ಆ ನಿಯಮಗಳಿಗೆ ಬದ್ಧವಾಗಿ ನಡೆಯುತ್ತೆ. ಆದರೂ ಕೂಡ ಏನಾಗುತ್ತೆ, ಕೆಲವೊಂದು ಸಮಯದಲ್ಲಿ ಹಿಂಸೆಗಳು ಕೂಡ ಹೋಗುತ್ತೆ, ಹಿಡ್ಕೊಂಡು ಹೊಡೆಯುವಂಥದ್ದು, ಸಾಯಿಸುವಂಥದ್ದು, ಹಾಗೆ ದೊಂಬಿ ಎಬ್ಬಿಸುವಂಥದ್ದು, ಅವ್ರಿಗೆಲ್ಲ ಒಂಥರ ಕೆಟ್ಟದಾಗಿ ಮಾತಾಡೋದ್ರಿಂದ ಏನಾಗುತ್ತೆ, ಆ ಸಮುದಾಯಗಳು ಸಂಪೂರ್ಣವಾಗಿ ದ್ವೇಷವನ್ನು ಹುಟ್ಟುಹಾಕುವಂಥ ಅಂಶಗಳು ಸಂಘರ್ಷದಲ್ಲೇ ನಡೀತಾ ಹೋಗುತ್ತೆ. ಇಂತಹ ಸಮಸ್ಯೆಗಳು ಸಂಸ್ಕೃತಿಯ ಪ್ರಭಾವಕ್ಕೂ ಕೂಡ ಇದು ಒಳಗೊಂಡಿರುತ್ತೆ. ಹಾಗೆ ಸಂಸ್ಕೃತಿಯ ನಿಯಮಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಓಕೆ, ಈ ಸಂಘರ್ಷದ ಮತ್ತೊಂದು ಅಂಶಗಳನ್ನು ನೋಡಿದರೆ ಆಶಾಭಂಗ ಮತ್ತು ಅಭದ್ರತೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತದೆ. ಆಶಾಭಂಗ ಆಶಾಭಂಗ ಅಂದಾಗ ಇಲ್ಲಿ ನಿರಾಶೆಗಳು ಉಟ್ಕೊಂಡಾಗ ವ್ಯಕ್ತಿಗಳಲ್ಲಿ ಜಿಗುಪ್ಸೆ, ಆಶಾಭಂಗ ಅಥವಾ ಅಸುರಕ್ಷತೆ, ಇಲ್ಲಿ ಅಭದ್ರತೆ ಆಗಿರ್ಬೋದು. ಅಭದ್ರತೆ ಮೀನ್ಸ್ ಅಸುರಕ್ಷತೆ ಉಟ್ಕೊಂಡಾಗ ಇಲ್ಲಿ ಯಾವುದೇ ರೀತಿಯಾದಂಥ ಸಂತೃಪ್ತಿ ಇಲ್ಲ, ಅಸಂತೃಪ್ತಿ ಇದೆ ಅಥವಾ ನಿಶ್ಚಿತತೆ ಇಲ್ಲ, ಅನಿಶ್ಚಿತತೆ ಇದೆ ಅನ್ನೋದಾದರೆ, ನಿರಾಶೆ ಇದೆ ಅನ್ನೋದಾದರೆ, ಇವು ಯಾವ ಕೂಡ ನಮ್ಮಲ್ಲಿ ಸಿಗ್ತಾ ಇಲ್ಲ ಅನ್ನೋದಾದರೆ, ಇವು ವ್ಯಕ್ತಿ ಮತ್ತು ಸ್ಥಾನಮಾನಗಳನ್ನು ಪಡಿಬೇಕನ್ನುವಂಥ ಉದ್ದೇಶದಿಂದ ನನಗೆ ಸ್ಥಾನವನ್ನು ಪಡಿಬೇಕು, ಒಳ್ಳೆಯ ಸ್ಥಾನವನ್ನು, ಹಾಗೆ ನನ್ನ ಆಸೆ, ಈ ನಾನು ಯಾವುದಂದರೆ ಅಹಿಂಸೆ ಮಾಡಬಾರ್ದು, ಸಾರಿ ಅಹಿಂಸೆಯಲ್ಲಿ ನಾವಿರಬೇಕು, ಹಾಗೆ ಅನಿಶ್ಚಿತತೆ ಇರಬೇಕು ಅನ್ನುವಂಥ ಉದ್ದೇಶದಿಂದ ಏನು ಮಾಡ್ತಾರೆ, ಇಲ್ಲಿ ಮನುಷ್ಯನಿಗೆ ಯಾಕೆ ಸಂಘರ್ಷ ನಡೀತಾ ಇದ್ದಾರೆ, ಆಶಾಭಂಗ, ಅವನೇ ಅಂದ್ಕೊಂಡಂಥ ಆಸೆಗಳು ಈಡೇರದೇ ಇದ್ದಾಗ ಸಂಘರ್ಷಗಳು ನಡೀತಾ ಹೋಗುತ್ತೆ. ಹಾಗೆ ಅಭದ್ರತೆ, ಅವನಿಗೆ ಭದ್ರತೆ ಇದ್ದಾಗ, ಅವನಲ್ಲಿ ಜಿಗುಪ್ಸೆ ಉಂಟಾದಾಗ, ಅಸುರಕ್ಷತೆ, ನನ್ನನ್ನು ಕಾಪಾಡೋರು ಯಾರೂ ಇಲ್ಲ ಅಂದಾಗ, ಅಥವಾ ಅವನಿಗೆ ಎಲ್ಲೋ ಒಂದು ಕಡೆ ತೊಂದರೆ ಮಾಡ್ತಿದ್ದಾರೆ ಬೇರೆಯವರು ಅಂದಾಗ ಇಲ್ಲಿ ಅವನಿಗೆ ಅಸಂತೃಪ್ತಿ ಆಗಿರ್ಬೋದು. ಅವನಿಗೆ ತೃಪ್ತಿ ಇಲ್ಲದೇನೆ ಅಸಂತೃಪ್ತಿ ಆದಾಗ ಏನು ಮಾಡ್ತಾರೆ, ಆಟೋಮೆಟಿಕ್ಕಾಗಿ ಈ ಸಂಘರ್ಷ ಅನ್ನೋಂಥದ್ದು ಉಟ್ಕೊಳ್ತಾ ಹೋಗುತ್ತೆ. ಇಷ್ಟು ಈ ಸಂಘರ್ಷದ ಪ್ರಮುಖ ಲಕ್ಷಣಗಳಾಗಿದೆ. ಅರ್ಥ ಇದೆಯಲ್ಲ ವಿದ್ಯಾರ್ಥಿಗಳಿಷ್ಟು? ಓಕೆ, ನೆಕ್ಸ್ಟ್ ನಾವು ನೋಡೋಣ ಈ ಸಂಘರ್ಷದ ಪ್ರಕಾರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಈ ಸಂಘರ್ಷದ ಪ್ರಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಜಾರ್ಜ್ ಸಿಮೆಲ್ ಅವರು ಏನು ಮಾಡ್ತಾರೆ, ಈ ಸಂಘರ್ಷದ ಪ್ರಕಾರಗಳನ್ನು ತಿಳಿಸ್ತಾ ಹೋಗ್ತಾರೆ ನಾಲ್ಕು ರೀತಿಯಲ್ಲಿ. ಯಾವುದಪ್ಪ ಸಂಘರ್ಷದ ಪ್ರಕಾರಗಳು ಅಂದಾಗ, ಫಸ್ಟ್ ಒಂದು ನೋಡ್ಬೋದು ಯುದ್ಧ, ಸೆಕೆಂಡ್ ಒನ್ ಪಕ್ಷ ವೈಷಮ್ಯ ಅಥವಾ ಅಂತರ್ಕಲಹ ಅಂತ ಕರಿತೀವಿ, ಥರ್ಡ್ ಒನ್ ದಾವೆ ಅಥವಾ ಮೊಕದ್ದಮೆ, ಇಲ್ಲಿ ಅವೈಯಕ್ತಿಕ ಆದರ್ಶಗಳ ನಡುವಿನ ಸಂಘರ್ಷ. ನಾವಿಲ್ಲಿ ಈ ಜಾರ್ಜ್ ಸಿಮೆಲ್ ಅವರು ತಿಳಿಸುವಂತೆ ನಾಲ್ಕು ರೀತಿಯಲ್ಲಿ ಸಂಘರ್ಷದ ಪ್ರಕಾರಗಳನ್ನು ಗುರುತಿಸ್ತಾ ಹೋಗ್ತಾರೆ. ಅದರಲ್ಲಿ ನಾವು ಫಸ್ಟ್ ಒಂದು ನೋಡ್ಬೋದು ಸಂಘರ್ಷದ ಪ್ರಕಾರಗಳಂದಾಗ ಇಲ್ಲಿ ಒಂದು ಫಸ್ಟ್ ನೋಡ್ಬೋದು ಯುದ್ಧ. ಏನಪ್ಪ ಈ ಯುದ್ಧ ಅನ್ನೋದಾದರೆ, ಯುದ್ಧವು ಮಾನವನಲ್ಲಿ ಅತ್ಯಂತ ಆಳವಾಗಿ ಬೇರೂರಿರುವಂಥ ವಿರೋಧಾತ್ಮಕ ಆವೇಗವನ್ನು ಪ್ರತಿನಿಧಿಸುತ್ತೆ. ಇಲ್ಲಿ ಮನುಷ್ಯನ ಜೀವನದಲ್ಲಿ ಆಳವಾಗಿ ಬೇರೂರಿದೆ, ಇದು ಅತ್ಯಂತ ಆಳವಾಗಿದೆ. ಅಂದರೆ ಇಲ್ಲಿ ದ್ವೇಷ, ಪ್ರತೀಕಾರ, ಸಂಪತ್ತು, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕನ್ನುವಂಥ ಗುರಿಗಳನ್ನು ಇದು ಯುದ್ಧ ಅನ್ನುವಂಥದ್ದು ಮುಂದಿಟ್ಕೊಂಡಿದೆ. ದ್ವೇಷ, ಪ್ರತೀಕಾರ, ಸಂಪತ್ತು, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕನ್ನುವಂಥ ಉದ್ದೇಶದಿಂದ ಯುದ್ಧವನ್ನು ಮಾಡ್ತಿದ್ದಾರೆ. ಉದಾಹರಣೆ ನೋಡ್ಬೋದು, ನಾವು ಪ್ರಾಚೀನ ಕಾಲದ ಇತಿಹಾಸವನ್ನು ನೋಡಿದರೆ ಅಲ್ಲಿನ ಈ ನಾಯಕರೇನು ಮಾಡ್ತಾರೆ, ರಾಜರುಗಳು ಇಡೀ ಸಾಮ್ರಾಜ್ಯವನ್ನು ಆಸ್ತ ಅಸ್ತಿತ್ವದಲ್ಲಿದೆ ಅನ್ನೋದಾರೆ ಆ ಸಾಮ್ರಾಜ್ಯವನ್ನು ಉಳಿಸ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿ ಇನ್ನೊಂದು ರಾಷ್ಟ್ರದ ಮೇಲೆ, ರಾಜ್ಯದ ಮೇಲೆ ದ್ವೇಷವನ್ನು ಇಟ್ಕೊಂಡಿದ್ವು. ಹಾಗೆ ಪ್ರತೀಕಾರ, ಅವನು ನನಗೆ ಎಲ್ಲೋ ಒಂದು ಕಡೆ ಮೋಸ ಮಾಡಿದ್ದ ಅಥವಾ ನನ್ನ ಸಾಮ್ರಾಜ್ಯವನ್ನು ಸೋಲಿಸಿದ್ದ ಅನ್ನುವಂಥ ಪ್ರತೀಕಾರ ತೀರಿಸಿಕೊಳ್ಳೋದು ಅಥವಾ ಸಂಪತ್ತನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಆ ಪಕ್ಕದ ರಾಜ್ಯದಲ್ಲಿರುವ ಸಂಪತ್ತನ್ನು ಕೊಳ್ಳೆ ಹೊಡಿಬೇಕು, ಲೂಟಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಯುದ್ಧವನ್ನು ಮಾಡ್ತಾಯಿದ್ರು. ಹಾಗೆ ಸಾಮ್ರಾಜ್ಯ ವಿಸ್ತರಣೆಯನ್ನು, ಇಲ್ಲಿ ಅವನ ಸಾಮ್ರಾಜ್ಯ ಸಾಕಷ್ಟಿದೆ, ಅದನ್ನು ಸ್ವಲ್ಪ ಕಿತ್ಕೋಬೇಕು ಸಾಮ್ರಾಜ್ಯವನ್ನು ಅನ್ನುವಂಥ ಉದ್ದೇಶದಿಂದ ಯುದ್ಧಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ಯುದ್ಧದಿಂದ ಸಾಕಷ್ಟು ಸಂಘರ್ಷಗಳು ನಡೆದಿದ್ದಾವೆ. ಇಲ್ಲಿ ಯುದ್ಧದಲ್ಲಿ ರೂಪಾಂತರದಲ್ಲಿ ಕಾಣಿಸ್ತಾ ಹೋಗುತ್ತೆ. ನಾವಿಲ್ಲಿ ಸಾಮಾನ್ಯವಾಗಿ ಎರಡು ದೇಶಗಳು ಅಥವಾ ಎರಡು ರಾಜ್ಯಗಳ ಮಧ್ಯೆ ಸಂಭವಿಸ್ತಾ ಹೋಗುತ್ತೆ. ಒಂದೇ ದೇಶ ಅಲ್ಲ, ಎರಡು ರಾಜ್ಯ. ಉದಾಹರಣೆ ನಮ್ಮ ಭಾರತ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು. ಇಲ್ಲಿ ನಾವು ನೋಡ್ಬೋದು ಮಧ್ಯದಲ್ಲಿ ನಮ್ಮ ಗಡಿ ಭಾಗವನ್ನು ಬಿಟ್ಕೊಡೋದಿಲ್ಲ ಅನ್ನುವಂಥ ಉದ್ದೇಶದಿಂದ ಈ ಜಮ್ಮು ಕಾಶ್ಮೀರದಲ್ಲಿರುವಂಥ ಲಡಾಖ್ ಪ್ರದೇಶಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅಂದರೆ ನಮ್ಮ ಭಾರತ ಸಾಮ್ರಾಜ್ಯವನ್ನು ಉಳಿಸ್ಕೋಬೇಕು, ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಕೂಡ ಬಿಡ್ತಿಲ್ಲ, ಅವರು ಕೂಡ ಬಿಡ್ತಾ ಇಲ್ಲ. ಅಂದರೆ ಎರಡು ದೇಶಗಳ ಮಧ್ಯೆ ಅಥವಾ ಎರಡು ರಾಜ್ಯಗಳ ಮಧ್ಯೆ ಈ ಸಂಘರ್ಷ ಅನ್ನೋದು ನಡೆಸ್ತಾ ಹೋಗುತ್ತೆ. ಇದು ಅತ್ಯಂತ ಘೋರ ರೂಪವನ್ನು ಪಡಿತಾ ಹೋಗುತ್ತೆ. ಮುಂದೆ ಯಾವತ್ತಾದರೂ ಒಂದು ದಿನ ಘೋರ ರೂಪವನ್ನು ಹೊಂದಿ ಈ ಸಂಘರ್ಷ ಅನ್ನುವಂಥದ್ದು ಏನು ಮಾಡ್ತದೆ, ಮಾನವನಿಗೆ ಭಾರಿ ಗಂಡಾಂತರವನ್ನು ಉಂಟು ಮಾಡಿ ಆ ಸಾಕಷ್ಟು ಹಾನಿಯನ್ನು ಉಂಟು ಮಾಡುವಂಥ ಕೆಲಸವನ್ನು ಈ ಯುದ್ಧವನ್ನು ನೋಡ್ಬೋದು. ಉದಾಹರಣೆ ಈ ನಾವು ಸಮಯ ಅಶೋಕ ಚಕ್ರವರ್ತಿ ಗೊತ್ತಿರ್ಬೋದು. ಸಾಕಷ್ಟು ಸಾಮ್ರಾಜ್ಯ ವಿಸ್ತರಣೆ ಮಾಡಬೇಕನ್ನುವಂಥ ಉದ್ದೇಶದಿಂದ ಅವನೇನು ಮಾಡ್ದ, ಇಡೀ ಭಾರತ ಪ್ರದೇಶವನ್ನೇ ಅವನು ಆಕ್ರಮಿಸ್ತಾ ಹೋಗ್ತಾನೆ ತನ್ನ ವಶಕ್ಕೆ ಪಡಿಬೇಕನ್ನುವಂಥ ಉದ್ದೇಶದಿಂದ. ಕೊನೆಯದಾಗಿ ಅಲ್ಲಿನ ಸಾವು ನೋವುಗಳನ್ನು ನೋಡ್ಬಿಟ್ಟು ಏನು ಮಾಡ್ತಾನೆ, ಅವನು ಯುದ್ಧವನ್ನು ತ್ಯಜಿಸಿ ಈ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ತಾನೆ. ಅಂದರೆ ಇವೆಲ್ಲವೂ ಕೂಡ ಯುದ್ಧದಿಂದ ಸಾಕಷ್ಟು ಹಾನಿ ಉಂಟಾಗ್ತಾ ಹೋಗುತ್ತೆ. ಇಷ್ಟು ಈ ಪ್ರ ಸಂಘರ್ಷದ ಪ್ರಕಾರಗಳಲ್ಲಿ ಫಸ್ಟ್ ನಾವು ಯುದ್ಧವನ್ನು ನೋಡ್ತೀವಿ. ನೆಕ್ಸ್ಟ್ ನೋಡೋಣ ಪ್ರಕಾರದ ಸಂಘರ್ಷದ ಪ್ರಕಾರಗಳಲ್ಲಿ ಮತ್ತೊಂದು ಅಂಶ ಪಕ್ಷವೈಷಮ್ಯ ಅಥವಾ ಅಂತರ್ಕಲಹ. ಪಕ್ಷವೈಷಮ್ಯ ಅಂದಾಗ ಒಂದು ಸಮೂಹದ ಒಳಗೆ ನಡೆಯುವಂಥ ಘರ್ಷಣೆ, ಒಂದು ಸಮೂಹದ ಒಳಗೆ, ಉದಾಹರಣೆ ಒಂದು ಸಮಾಜದಲ್ಲಿ ನಡೆಯುವಂಥ ಅಥವಾ ಒಂದು ಗುಂಪಿನಲ್ಲಿ ನಡೆಯುವಂಥ ಘರ್ಷಣೆ ಆಗಿದೆ. ಇಲ್ಲಿ ವ್ಯಕ್ತಿಗಳು ಏನು ಮಾಡ್ತಾರೆ, ಕೆಲವೊಂದು ವ್ಯಕ್ತಿಗಳು ಪರಸ್ಪರ ತಮಗೆ ಅನ್ಯಾಯವಾಗಿದೆ ಎಂದು ತಿಳಿದಾಗ, ಎಲ್ಲೇ ಒಂದು ಕಡೆ ನಮ್ಮ ಸಮೂಹದಲ್ಲಿ ಅನ್ಯಾಯ ಆಗಿದೆ ಅಂದಾಗ ಅದು ತನ್ನ ಸಮೂಹದ ವಿರುದ್ಧವೇ ಹೋರಾಟವನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ಬಂಡಾಯ ಹೇಳ್ಬೋದು, ಚಳುವಳಿಯನ್ನು ಅಥವಾ ಜಗಳವನ್ನು ಮಾಡ್ಬೋದು. ಇದು ಅನ್ಯಾಯವನ್ನು ಪ್ರತಿಭಟಿಸುವ ಸಲುವಾಗಿ ಇದು ನೋಡ್ತಾ ಹೋಗ್ತೀವಿ. ಉದಾಹರಣೆ ನಮಗೆ ಗೊತ್ತಿರ್ಬೋದು, ನಮ್ಮ ಗುಂಪು ಅಥವಾ ನಮ್ಮ ಊರಿನಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಸಾಕಷ್ಟು ನಮ್ಮ ಒಳಗೆ ಘರ್ಷಣೆಗಳು ಉಂಟಾಗ್ತಿದೆ ಅನ್ನೋದಾದರೆ ನಮಗೆಲ್ಲ ಒಂದು ಕಡೆ ಅನ್ಯಾಯ ಆಗಿದೆ, ಇಲ್ಲಿ ಅನ್ಯಾಯದಿಂದ ಹೊರಬರಬೇಕು, ನಮಗೆ ನ್ಯಾಯವನ್ನು ಪಡಿಬೇಕನ್ನುವಂಥ ಉದ್ದೇಶದಿಂದ ಪರಸ್ಪರ ತನ್ನ ಸಮೂಹದ ಒಳಗೆ ಘರ್ಷಣೆಗಳು ಹುಟ್ಕೊಳ್ಳೋದಕ್ಕೆ ಇಲ್ಲಿ ಪಕ್ಷ ವೈಷಮ್ಯ ಅಥವಾ ಅಂತರ್ಕಲಹ. ಅಂತರ್ಕಲಹ ಮೀನ್ಸ್ ತಮ್ಮೊಳಗೆ ನಡೆಯುವಂಥ ಘರ್ಷಣೆ, ಜಗಳಗಳನ್ನು ಅಂತರ್ಕಲಹ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಒಂದು ನೋಡೋಣ ದಾವೆ. ಈ ಸಂಘರ್ಷದ ಪ್ರಕಾರಗಳಲ್ಲಿ ಮತ್ತೊಂದು ಅಂಶವನ್ನು ನೋಡಿದರೆ ದಾವೆ. ಏನಪ್ಪ ದಾವೆ ಅಥವಾ ಮೊಕದ್ದಮೆ ಅಂತ ಕರಿತೀವಿ. ಏನಪ್ಪ ಮೊಕದ್ದಮೆ ಅಂದರೆ, ನಾವು ದಾವೆ ಒಂದು ಬಗೆಯ ಕಾನೂನಿನ ಹೋರಾಟ. ನಾವು ಕಾನೂನು ರೀತಿಯಲ್ಲಿ ಯಾವುದೇ ಹಾನಿ ನಷ್ಟವನ್ನು ಮಾಡದೆ ಕಾನೂನಿನ ಮೂಲಕ ಹೋರಾಟ ಮಾಡಿ ಒಬ್ಬ ವ್ಯಕ್ತಿ ಅಥವಾ ಒಂದು ಸಮುದಾಯ ತನ್ನ ಹಕ್ಕುಗಳಿಗಾಗಿ ತನಗೆ ನ್ಯಾಯ ದೊರಕಿಸಿಕೊಳ್ಬೇಕನ್ನುವಂಥ ಉದ್ದೇಶದಿಂದ ನ್ಯಾಯಾಲಯದ ಮೂಲಕ ಹೋರಾಟವನ್ನು ಮಾಡ್ತಾ ಹೋಗ್ತಾರೆ. ಯಾವುದೇ ರೀತಿಯಾದಂಥ ಹೊಡೆದಾಡೋದಿಲ್ಲ, ಜಗಳ ಮಾಡೋದಿಲ್ಲ. ಇಲ್ಲಿ ಹಕ್ಕಿಗಾಗಿ ನ್ಯಾಯವನ್ನು ಪಡೀಲಿಕ್ಕೆ ಏನು ಮಾಡ್ತಾರೆ, ತನ್ನ ವ್ಯಕ್ತಿ ಅಥವಾ ಸಮೂಹಗಳೇನು ಮಾಡ್ತವೆ, ನ್ಯಾಯಾಲಯದ ಮೂಲಕ ಹೋರಾಟವನ್ನು ಮಾಡ್ತಾ ಹೋಗ್ತಾರೆ. ಈ ರೀತಿಯ ಘರ್ಷಣೆಯಲ್ಲಿ ಈ ಭಾವನಾತ್ಮಕ ಭಾವನಾತ್ಮಕತೆಗಿಂತಲೂ ಇಲ್ಲಿ ವ್ಯಾ ವಾಸ್ತವಿಕವಾಗಿ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡ್ತವೆ. ಇಲ್ಲಿ ಭಾವನೆಗಳು ಯಾವುದೇ ರೀತಿಯಾದಂಥ ಬೆಲೆ ಕಡಿಮೆ ಇರುತ್ತೆ. ಆಗ ವಾಸ್ತವತೆ ಈಗಿನ ಪ್ರೆಸೆಂಟಿಗೆ ಮಾತ್ರ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡಬೇಕು ನೀಡುತ್ತಿದೆ. ಅಂದರೆ ಕಾನೂನಿನ ಅನುಸಾರವಾಗಿ ತರ್ಕಬದ್ಧವಾಗಿ ಯುದ್ಧವನ್ನು ಅಥವಾ ಹೋರಾಟವನ್ನು ಮಾಡಿ ನ್ಯಾಯವನ್ನು ದೊರಕಿಸಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮೊಕದ್ದಮೆ ಅಥವಾ ದಾವೆ ಅಂತ ಕರಿತೀವಿ. ಅರ್ಥ ಇದೆಯಲ್ಲ ವಿದ್ಯಾರ್ಥಿಗಳೇ? ಓಕೆ, ಲಾಸ್ಟ್ ನೋಡೋಣ ಅವೈಯಕ್ತಿಕ ಆದರ್ಶಗಳ ನಡುವಿನ ಸಂಘರ್ಷಗಳು. ಇಲ್ಲಿ ವ್ಯಕ್ತಿ ವ್ಯಕ್ತಿಗಳ ನಡುವೆ ಆದರ್ಶಗಳು, ಈ ಮೌಲ್ಯಗಳಂತ ಏನಿದ್ದಾವೆ, ಈ ಮೌಲ್ಯಗಳು ಆದರ್ಶಗಳು ವಿಭಿನ್ನವಾಗಿದ್ದಾವೆ. ತನ್ನ ಮೌಲ್ಯಗಳನ್ನು ಉಳಿಸ್ಕೊಳ್ಬೇಕು, ಹೆಚ್ಚಿಸ್ಕೊಳ್ಬೇಕು, ತನ್ನ ಆದರ್ಶಗಳನ್ನು ಪಾಲಿಸ್ಬೇಕನ್ನುವಂಥ ಉದ್ದೇಶದಿಂದಲೂ ಕೂಡ ಈ ಅವೈಯಕ್ತಿಕ ನಮ್ಮದ ನಮ್ಮಲ್ಲಿ ಏನು ಮಾಡ್ತಾರೆ, ಸಾಕಷ್ಟು ವ್ಯಕ್ತಿ ಅಥವಾ ಸಮೂಹಗಳಲ್ಲಿ ಸಂಘರ್ಷಗಳು ನಡೀತಿದ್ದಾವೆ. ಅಂದರೆ ಇಲ್ಲಿ ಮೌಲ್ಯಗಳಿಗಾಗಿ ಹಾಗೆ ವೈಯಕ್ತಿಕವಾಗಿ ಅನ್ನೋದಕ್ಕಿಂತ ಅವೈಯಕ್ತಿಕವಾಗಿ ನನಗಲ್ದಿದ್ರು ನನ್ನ ಸಮೂಹಕ್ಕೋಸ್ಕರ ನಾನು ಹೋರಾಟ ಮಾಡಬೇಕನ್ನುವಂಥ ಉದ್ದೇಶದಿಂದ ಇಲ್ಲಿ ಆದರ್ಶ ಮೌಲ್ಯಗಳಿಗೋಸ್ಕರ ಸಂಘರ್ಷಗಳು ನಡೀತಿದೆ. ಉದಾಹರಣೆಗೆ ನೋಡ್ಬೋದು, ಈ ಗಾಂಧೀಜಿ ಆಗಿರ್ಬೋದು ಅಥವಾ ಅಂಬೇಡ್ಕರ್ ಆಗಿರ್ಬೋದು. ಇವರು ಗಾಂಧೀಜಿ ಅವರು ನನಗೋಸ್ಕರ ಸ್ವಾತಂತ್ರ್ಯ ಬೇಕಾಗಿಲ್ಲ, ಇಡೀ ನನ್ನ ಸಮಾಜಕ್ಕೆ ನನ್ನ ಸಮೂಹಕ್ಕೋಸ್ಕರ ಸ್ವಾತಂತ್ರ್ಯ ಅದು ಬೇಕನ್ನುವಂಥ ಉದ್ದೇಶದಿಂದ ಇಲ್ಲಿ ಚಳುವಳಿಯನ್ನು ಮಾಡ್ತಾ ಹೋಗ್ತಾರೆ, ಹೋರಾಟವನ್ನು ಮಾಡಿದರು ಅಥವಾ ಯುದ್ಧಗಳನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ಅಂಬೇಡ್ಕರ್ ಅವರು ಕೂಡ ಸಾಕಷ್ಟು ಈ ಜಗಳ, ಸಂಘರ್ಷಗಳು, ವೈಷಮ್ಯಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇವುಗಳಿಂದ ಏನಾಗುತ್ತೆ, ಈ ಅಂಬೇಡ್ಕರ್ ಅವರು ಕೂಡ ಅವೈಯಕ್ತಿಕವಾಗಿ ಏನು ಮಾಡ್ತಾರೆ, ಆದರ್ಶಗಳನ್ನು ಬೆಳೆಸ್ಕೊಳ್ಬೇಕು, ಹಾಗೆ ಬೆಳೆಸ್ಕೊಂಡು ನನ್ನ ಸಮಾಜಕ್ಕೋಸ್ಕರ ಏನಾದ್ರು ಕೊಡುಗೆಯನ್ನು ನೀಡಬೇಕನ್ನುವಂಥ ಉದ್ದೇಶದಿಂದ ಸಂಘರ್ಷದಲ್ಲೇ ತೊಡಗ್ತಾ ಹೋಗ್ತಾರೆ. ಇಷ್ಟು ಸಂಘರ್ಷದ ಪ್ರಕಾರಗಳು. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಓಕೆ, ನೆಕ್ಸ್ಟ್ ನೋಡೋಣ ಸಂಘರ್ಷದ ವಿಧಗಳ ಜೊತೆಗೆ ಕಾರಣಗಳನ್ನು ನಾವಿಲ್ಲಿ ನೋಡೋಣ. ಏನಪ್ಪ ಸಂಘರ್ಷದ ಕಾರಣಗಳು ಅಂದಾಗ ವಿದ್ಯಾರ್ಥಿಗಳೇ, ಈ ಸಂಘರ್ಷದ ಕಾರಣಗಳನ್ನು ನಾವು ನೋಡ್ಬೋದು. ಏನಪ್ಪ ಸಂಘರ್ಷಕ್ಕೆ ಕಾರಣಗಳು, ಯಾಕೆ ಸಂಘರ್ಷಗಳು ನಡೀತಿದೆ ಸಮಾಜದಲ್ಲಿ, ಘರ್ಷಣೆಗಳು ಅನ್ನೋದಾದರೆ ನಾವು ಫಸ್ಟ್ ಒಂದು ನೋಡ್ಬೋದು, ಇಲ್ಲಿ ವ್ಯಕ್ತಿಗಳ ವಿಭಿನ್ನ ದೃಷ್ಟಿಕೋನಗಳು. ಸಂಘರ್ಷ ಏನಕ್ಕೆ ನಡೀತೆ ಅನ್ನೋದಾದರೆ ವ್ಯಕ್ತಿಗಳ ವಿಭಿನ್ನವಾದಂಥ ದೃಷ್ಟಿಕೋನಗಳು. ಇಲ್ಲಿ ಯಾವುದೇ ಇಬ್ಬರು ವ್ಯಕ್ತಿಗಳು ತನ್ನ ಸ್ವಭಾವದಲ್ಲಿ ಏಕತೆ ಇರಲಿಕ್ಕೆ ಸಾಧ್ಯ ಇಲ್ಲ, ಒಂದೇ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ ಸ್ವಭಾವ ಸ್ವಭಾವ ಅಂದಾಗ ಅವನ ಗುಣದಲ್ಲಿ. ಯಾಕೆಂದರೆ ಅವರ ಮನೋಭಾವನೆ, ಇಬ್ಬರು ವ್ಯಕ್ತಿಗಳ ನಡುವೆ ಒಂದೇ ರೀತಿ ಇರಲಿಕ್ಕೆ ಸಾಧ್ಯ ಇಲ್ಲ. ಮನೋಭಾವನೆಗಳು ಮನೋಭಾವನೆಗಳು ಚಿಂತನೆಗಳು, ಹಾಗೆ ಅಭಿಪ್ರಾಯಗಳು, ಆಸಕ್ತಿಗಳು ಇವೆಲ್ಲ ವಿಭಿನ್ನವಾದವಾಗಿದ್ದಾವೆ. ಹಾಗೆ ಈ ವಿಭಿನ್ನವಾದಂಥ ದೃಷ್ಟಿಕೋನಗಳನ್ನು ಹೊಂದಿದ್ದರೂ ಇಂತಹ ವ್ಯತ್ಯಾಸಗಳಿಂದ ಏನಾಗುತ್ತೆ, ಸಂಘರ್ಷ ಅನ್ನೋದು ಹುಟ್ಕೊಳ್ತಾ ಹೋಗುತ್ತೆ. ಸಮಾಜದಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಈ ಮನೋಭಾವನೆಗಳು ಸ್ವಭಾವದಲ್ಲಿ ವಿಭಿನ್ನತೆ ಒಳಗೊಂಡಾಗ, ಆಸಕ್ತಿಗಳು ಹಾಗೆ ಈ ಅಭಿಪ್ರಾಯಗಳಲ್ಲಿ ವಿಭಿನ್ನತೆಯನ್ನು ಉಂಟೆ ಉಂಟಾದಾಗ ಮಾತ್ರ ಸಂಘರ್ಷವನ್ನು ಉಟ್ಕೊಳ್ತಾ ಹೋಗುತ್ತೆ. ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ವ್ಯಕ್ತಿಗಳ ನಡುವೆ ಏನಾಗುತ್ತೆ, ಈ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾ ಹೋಗುತ್ತೆ. ಸಮುಜ ಸಮುದಾಯ ಆಗಿರ್ಬೋದು, ಇಬ್ಬರು ವ್ಯಕ್ತಿಗಳಷ್ಟೇ ಅಲ್ಲ, ಸಮುದಾಯದಲ್ಲೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ಈ ಒಂದು ಸಮುದಾಯ ಇನ್ನೊಂದು ಸಮುದಾಯದ ಮಧ್ಯೆ ಏನಾಗುತ್ತೆ, ಒಂದೇ ರೀತಿ ಭಾವನೆಗಳು ಇರೋದಿಲ್ಲ. ಅಲ್ಲಿ ಸ್ವಭಾವಗಳು ಸಹ ಹಾಗೆ ಆಸಕ್ತಿಗಳು ವಿಭಿನ್ನತೆಯನ್ನು ಒಳಗೊಂಡಿರ್ತವೆ. ಇವುಗಳಿಂದ ಏನಾಗುತ್ತೆ, ಸಂಘರ್ಷಗಳು ಹುಟ್ಟುಕೊಳ್ಳೋದಕ್ಕೆ ಒಂದು ಮೂಲ ಕಾರಣ ಆಗುತ್ತೆ. ಅಂದರೆ ವ್ಯಕ್ತಿಯ ವಿಭಿನ್ನ ದೃಷ್ಟಿಕೋನ, ಯೋಚನೆ ಮಾಡುವಂಥ ಭಾವನೆ ಹಾಗೆ ಮಾನಸಿಕ ಸ ಭಾವನೆಗಳಿಂದವೇ ವಿಭಿನ್ನತೆ ಇದ್ದಾಗ ಮಾತ್ರ ಸಂಘರ್ಷಗಳು ನಡೆಯುತ್ತೆ. ನೆಕ್ಸ್ಟ್ ಒಂದು ನೋಡೋಣ ಸಾಂಸ್ಕೃತಿಕ ವ್ಯತ್ಯಾಸಗಳು. ಏನಪ್ಪ ಸಾಂಸ್ಕೃತಿಕ ವ್ಯತ್ಯಾಸಗಳು ಅಂದಾಗ, ಸಮೂಹಗಳಲ್ಲಿ ವ್ಯಕ್ತಿಗಳಲ್ಲಿ ಸಾಂಸ್ಕೃತಿಕ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ತೀವಿ. ಸಮೂಹ ಮತ್ತು ವ್ಯತ್ಯಾ ವ್ಯಕ್ತಿಗಳಲ್ಲಿ ಸಾಂಸ್ಕೃತಿಕ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ತೀವಿ. ಹೀಗೆ ಒಂದು ಸಮೂಹ ಇನ್ನೊಂದು ಸಂಸ್ಕೃತಿಯನ್ನು ನಿರಾಕರಿಸಿದಾಗ, ಹಿಂದೂ ಸಂಸ್ಕೃತಿ ಅಂತ ಏನಿದೆ ಅದು ಇಸ್ಲಾಂ ಸಂಸ್ಕೃತಿಯನ್ನು ನಿರಾಕರಿಸಿದಾಗ ಅಥವಾ ಖಂಡಿಸಿದಾಗ ಅಲ್ಲಿ ವ್ಯತ್ಯಾಸಗಳು ಸಂಘರ್ಷಕ್ಕೆ ಸಹಜವಾಗಿ ದಾರಿ ಮಾಡಿಕೊಡ್ತವೆ. ಹಿಂದೂ ಧರ್ಮದವರು ಏನು ಮಾಡ್ತಾರೆ, ಇಸ್ಲಾಂ ಧರ್ಮದ ಸಂಸ್ಕೃತಿಯನ್ನು ನಿರಾಕರಿಸ್ತಾರೆ. ಇದೇನಾಗುತ್ತೆ, ಆಟೋಮೆಟಿಕ್ ಆಗಿ ವ್ಯತ್ಯಾಸಗಳಿಂದ ಸಂಘರ್ಷ ಅನ್ನೋದು ಉಟ್ಕೊಳ್ತಾ ಹೋಗುತ್ತೆ. ಹಾಗೆ ಸಮಾಜದಲ್ಲಿ ಧಾರ್ಮಿಕ ವಿಭಿನ್ನತೆಯಿಂದ ಹಲವಾರು ಬಾರಿ ನೋಡ್ತಾ ಹೋಗ್ತೀವಿ. ಧರ್ಮಗಳಲ್ಲಿ ಈ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮಗಳಲ್ಲಿ ವಿಭಿನ್ನತೆಯಿಂದ ಏನಾಗುತ್ತೆ, ಸಂಘರ್ಷಣೆ ಆಟೋಮೆಟಿಕ್ ಆಗಿ ಸಂಭವಿಸ್ತಾ ಹೋಗುತ್ತೆ. ಇದು ಸಾಮಾನ್ಯವಾಗಿ ನಗರ ಪಟ್ಟಣ ಪ್ರದೇಶಗಳಲ್ಲಿ ಗ್ರಾಮಕ್ಕಿಂತಲೂ ಹೆಚ್ಚಾಗಿ ನಡೀತಾ ಹೋಗುತ್ತೆ. ನಗರ ಮತ್ತು ಪಟ್ಟಣಗಳಲ್ಲಿ ಗ್ರಾಮಗಳಿಗಿಂತಲೂ ಕೂಡ ವ್ಯತ್ಯಾಸ ಒಂದು ಹೆಚ್ಚಾಗಿ ನಡೆಯುತ್ತೆ. ಹಾಗಾಗಿ ಈ ಸಾಂಸ್ಕೃತಿಕ ವ್ಯತ್ಯಾಸಗಳು ಕೂಡ ಸಂಘರ್ಷಕ್ಕೆ ಒಂದು ಮೂಲ ಕಾರಣ ಆಗಿದೆ. ನೆಕ್ಸ್ಟ್ ನೋಡೋಣ ಆಸಕ್ತಿಗಳ ಘರ್ಷಣೆ. ಏನಪ್ಪ ಆಸಕ್ತಿಗಳ ಘರ್ಷಣೆ ಅಂದಾಗ, ವಿಭಿನ್ನ ಜನರು ಏನು ಮಾಡ್ತಾರೆ, ಸಮೂಹಗಳ ಸಾಮಾಜಿಕ ಚಿಂತನೆ ಹಾಗೆ ಸಮರೂಪತೆ ಇರುವುದಿಲ್ಲ ಸಮಾಜದಲ್ಲಿ. ಇಲ್ಲಿ ವೈರುಧ್ಯ ಭಾವನೆಗಳು, ಅನಿಸಿಕೆಗಳು ಜಾಗೃತವಾಗಿರ್ತವೆ. ಈ ವೈರುಧ್ಯ ಭಾವನೆಗಳು ಮತ್ತು ಈ ಮಾನಸಿಕ ಅನಿಸಿಕೆಗಳಿರ್ತವೆ, ಜಾಗೃತ ವಹಿಸ್ತಾ ಹೋಗ್ತವೆ. ಉದಾಹರಣೆ, ಈ ಶ್ರಮಿಕ ವರ್ಗ, ಬಂಡವಾಳಶಾಹಿಗಳು, ಹಾಗೆ ಉದಾರ ನೀತಿ ಸಂಪ್ರದಾಯಗಳು, ಹಾಗೆ ರಾಷ್ಟ್ರೀಯತೆ, ಪ್ರಾದೇಶಿಕವಾದ ಇಂತಹ ಹಲವಾರು ಚಿಂತನೆಗಳಿಂದ ಏನಾಗುತ್ತೆ, ಈ ಆಸಕ್ತಿಗಳಲ್ಲಿ ಬದಲಾವಣೆಯಾಗಿ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಸಂಘರ್ಷ ಅನ್ನೋದು ಹುಟ್ಕೊಳ್ಳುತ್ತೆ. ನೆಕ್ಸ್ಟ್ ನೋಡೋಣ ಸಾಮಾಜಿಕ ಪರಿವರ್ತನೆ. ಈ ಸಂಘರ್ಷ ನಡೀಲಿಕ್ಕೆ ಮತ್ತೊಂದು ಅಂಶ ಅಂದಾಗ ಸಾಮಾಜಿಕ ಪರಿವರ್ತನೆ. ಏನಪ್ಪ ಸಾಮಾಜಿಕ ಪರಿವರ್ತನೆ ಅಂದಾಗ, ಸಮಾಜದಲ್ಲಿ ಎಲ್ಲ ಸಮಾಜ ಸಮೂಹಗಳು ಏಕರೂಪವಾಗಿರಲಿಕ್ಕೆ ಸಾಧ್ಯ ಇಲ್ಲ, ಸಾಮಾಜಿಕ ಪರಿವರ್ತನೆಯನ್ನು ಸ್ವೀಕರಿಸುವುದಿಲ್ಲ. ಇಲ್ಲಿ ಕೆಲವೊಂದು ಸಮೂಹಗಳು ಅಭಿವ್ಯಕ್ತವನ್ನು ವ್ಯಕ್ತಪಡಿಸ್ತಾ ಹೋಗ್ತವೆ. ಸಾಮಾಜಿಕ ಪರಿವರ್ತನೆಯ ಫಲವನ್ನು ಬಯಸಬೇಕು, ಪರಿವರ್ತನೆ ಆಗಬೇಕನ್ನುವಂಥ ಉದ್ದೇಶದಿಂದ ಇಲ್ಲಿ ಜೀವನ ವಿಧಾನಗಳನ್ನು ಸುಧಾರಿಸ್ಕೊಳ್ತಾ ಹೋಗ್ತವೆ, ಸಮಾಜ ಬದಲಾಗಬೇಕು ಅನ್ನೋದಕ್ಕೆ. ಆದರೆ ಇನ್ನೊಂದು ಸಮೂಹ ಏನು ಮಾಡುತ್ತೆ, ಈ ಪರಿವರ್ತನೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಹೋಗುತ್ತೆ. ಇದು ನಮ್ಗೆ ಯಾವ ಥರ ಬೇಡ, ನಮಗೆ ಸಮಾಜ ಬದಲಾವಣೆ ಆಗೋದು ಬೇಡ. ಇದರಿಂದ ಏನಾಗುತ್ತೆ, ವಿಧಾನಗಳಲ್ಲಿ ಸುಧಾರಿಸ್ಕೊಳ್ಳೋದಕ್ಕೆ ಇನ್ನೊಂದು ಸಮೂಹ ಪರಿವರ್ತನೆಯಿಂದ ಕಡಿಮೆ ಪ್ರಮಾಣದಲ್ಲಿ ಆದರೆ, ಒಂದು ಸಮಾಜ ವೇಗವಾಗಿ ಬದಲಾಗ್ತಿದೆ, ಇನ್ನೊಂದು ಸಮಾಜ ಕಡಿಮೆವಾಗಿ ಹಿಂಬೀಳಿಕೆಯನ್ನು ಒಳಗೊಂಡ್ರೆ ಪರಿವರ್ತನೆಯಲ್ಲಿ, ಆಗ ಇಲ್ಲಿ ಎರಡೂ ಸಮೂಹಗಳ ನಡುವೆ ಏನಾಗುತ್ತೆ, ಸಮಾಜಗಳ ನಡುವೆ ಸಂಘರ್ಷಗಳು ನಡೀತಾ ಹೋಗುತ್ತೆ. ಇಲ್ಲಿ ಒಂದು ಸಂಸ್ಕೃತಿ ವೇಗವಾಗಿ ಬೆಳೀತಿದೆ, ಇನ್ನೊಂದು ಸಂಸ್ಕೃತಿ ನಿಧಾನಗತಿಯಲ್ಲಿ ಇದೆ ಅನ್ನೋದಾದ್ರೆ ಈ ಸಾಂಸ್ಕೃತಿಕ ಹಿಂಬೀಳಿಕೆ ಅನ್ನೋದು ಉಂಟಾಗ್ತಾ ಹೋಗುತ್ತೆ. ಈ ಎರಡು ಸಂಸ್ಕೃತಿ ಅಥವಾ ಎರಡು ಸಮೂಹಗಳ ನಡುವೆ ಏನಾಗುತ್ತೆ, ಸಂಘರ್ಷಗಳು ನಡೆಯುತ್ತೆ. ಇಷ್ಟು ಈ ಸಂಘರ್ಷದ ಪ್ರಮುಖ ಕಾರಣಗಳಾಗಿದೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳು ಇಷ್ಟು? ಓಕೆ, ಇದುವರೆಗೂ ಕೂಡ ಈ ಸಂಘರ್ಷದ ಅರ್ಥ, ವ್ಯಾಖ್ಯೆ ಹಾಗೆ ಅವುಗಳ ಲಕ್ಷಣ, ಆ ಸಂಘರ್ಷಕ್ಕೆ ಈ ಕಾರಣಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀರ. ಹಾಗಾದರೆ ಮುಂದಿನ ತರಗತಿಯಲ್ಲಿ ನಾವು ಈ ಸಂಘರ್ಷವನ್ನು ಬಿಟ್ಟು ಉಳಿದಂತೆ ಬೇರೆ ಹಲವಾರು ವಿಷಯಗಳು ಕೂಡ ಇದೆ. ಸಂಘರ್ಷ ಹೊಂದಾಣಿಕೆಯನ್ನು ನಾವಿಲ್ಲಿ ನೋಡ್ಬೋದು. ಮುಂದಿನ ತರಗತಿಯಲ್ಲಿ ಹೊಂದಾಣಿಕೆಯನ್ನು ನೋಡೋಣ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.